ಏನಾಯ್ತ್ರಿ ಸರ?
ಬಲ್ಲ ಜ್ಞಾನಿ ಒಂದು ಮಾತಿನಲ್ಲಿ ಹಿಂಗ್ ಹೇಳ್ತಾರ,
ಹೆಂಗ ಹೇಳ್ತಾರಿಪ್ಪ?
ಆಧಾರ ಈದಾರ ಶಿವದಾರ ಜನಿವಾರ, ಆಧಾರ ಈದಾರ ಶಿವದಾರ ಜನಿವಾರ, ಯಾದಾರದ ಗೊಡವೆ ನಮಗೇಕೆ ಬೇಕೋ, ಆ ಶಿವನ ದಾರ ಒಂದಿದ್ದರೆ ಸಾಕು ಸರ್ ಒಂದೇ ಅಂತ ಹೇಳ್ಯಾರ.
ಹೌದು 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 ಹೌದ್ರಿ ಸರ, ಹೌದ್ರಿ ಸರ.
ಜಗತ್ತದಲ್ಲಿ ಯಾವ ದಾರದ ಬೆನ್ನ ಹತ್ತು ಬ್ಯಾಡ್ರಿ, ಚೀಟ್ಯಾವ್ರ ಬೆನ್ನ ಹತ್ತು ಬ್ಯಾಡ್ರಿ.
ಹೌದು, ನಿಂಬಿಕಾಯಿ ಅವ್ರ ಬೆನ್ನ ಹತ್ತಬ್ಯಾಡ್ರಿ.
ಆ ಆ ಜಗತ್ತದಲ್ಲಿ ಅದು ದಂಡಿಗೆ ಹತ್ತಂಗಿಲ್ಲ. ಆ ಭಗವಂತ ಆಧಾರ ಒಂದಿದ್ರೆ ಸಾಕ, ಆ ದೇವಿ ಆಧಾರ ಒಂದ್ ಇದ್ರೆ ಸಾಕ ಅಂತ ಹೇಳ್ಯಾರ.
ಹೌದ್ರಿ ಸರ. ಪಿಟ್ಟ. ಹೌದು ಹೌದ್ರಿ ಸರ.
ಅದಕ್ಕೆ ಭೂಮಿ ಮೇಲೆ ನಾವು ನೀವು ಹುಟ್ಟಿ ಬಂದ ಮೇಲೆ ಆ ಚೀಟಿ ಚಪಾತಿ ಆ ನಿಂಬೆಕಾಯಿ ತಿರುವಾರು ಬೆನ್ನ ಹತ್ತಿದ್ರ ಜೀವನ ಹಾಳಾಗ್ತದ, ದಂಡಿಗೆ ಹತ್ತುದಿಲ್ಲ.
ಹೌದು, ಏನಾಗ್ತದ್ರಿಪ್ಪ? ಹೌದು ಹೌದು, ಹತ್ತುದಿಲ್ಲ.
ಇಂಥ ದೇವರ ಒಂದು ಜಾತ್ರಿ ಕೇತ್ರಿ ಮಾಡೋರ್ತವ್ರ ಬೆನ್ನ ಹತ್ತಿರಪ್ಪ ಅಂತಂದ್ರ ನಾವು ನೀವು ಮಾಡಿದ ಕರ್ಮ ಹೋಗಿ ಪುಣ್ಯ ನಮ್ಮ ಬೆನ್ನ ಹತ್ತಿ ಬರ್ತೈತೆ ಅನ್ನುವಂತ ಮಾತನ್ನ ಹೇಳಿ
ಏನಾಗ್ತದ್ರಿಪ್ಪ? ಹೌದ್ರಿ ಸರ.
ಸರ್ ಬಹಳ ಚಂದ ಮಾತಾಡ್ರ ಅವರು.
ಹಾ ಹಾ, ಹಳೆಯ ಬಹಳ ಚಂದ ಮಾತಾಡಿದ್ರಿ ಹಳೆಯಾರಿ.
ಹಾ ಅಳ್ಯ ಮಾವನ್ ಕೊಂದವ್ರಿಗೆ ಅವ
ಹಾ ಹಾ, ಮಾವನ ನಡಕ್ ನೀರಾಗ ಕೈ ಕೊಡುವಂತ ಅಂತನ್ರಿ.
ಇಂಥ ಹಳೆಯರು ಬಹಳ ಮಂದಿ ಆಗ್ಯಾರ, ಹೌದಿಲ್ಲ?
ದಿನ ಒಬ್ರು ಭೇಟಿ ಹಾಕಾರ್ರಿ. ಹಾ ಹಾ, ಏನ್ ಹೇಳ್ತಾರ್ರಿಪ್ಪ?
ಆ ಹೇಳಿದ್ರ ಅವರು, ಕಂಸ ಮಾವು ಬಹಳ ಸೊಕ್ಕಿನವಿದ್ದ.
ಹೌದು ಹೌದು,
ಕೃಷ್ಣ ಪರಮಾತ್ಮ ಎಬಿಸಿ ಹೇಳತ್ತ ಅವಾಗ,
ಏನ್ ಹೇಳ್ತಾನಂತ್ರಿಪ್ಪ ಅವಾಗ?
ನೀತಿ ಹಚ್ಚಿದಾಗ ಕೊಂದ್ರ ಸುಮಾರಾಗ್ತೈತತ್ತ, ನಾ ನಿನ್ನ ಅಳ್ಯಾದಿನಿ ನಿನ್ನ ಕೊಲ್ತನತ್ ಹೇಳಿ ಕೊಂದತ್ತ.
ಹಾ ಹಾ,
ಬರೋಬರ ಐತೆ ಎಳೆಯ.
ಹೌದು ಹೌದು.
ಒಂದ್ ಮಾತು ಕೇಳ್ತೀನಿ ನಿನಗೆ, ನಾ ಮಜಾ ಕೇಳಕತ್ತಿ ಕೆಳಕೊತ್ತೀನಿ ನೀನು,
ಹಾ ಹಾ, ಕೇಳ್ಯಾರ್ರಿ ದೊಡ್ಡ ಕಲಾವಂತರ.
ಹೌದಿಲ್ಲ?
ಹೌದು.
ಕೃಷ್ಣ ದೇವರಿದ್ದ, ಹರಿ ದೇವರು ದೊಡ್ಡವಿದ್ದ, ಜೇನುದಾಗ ಹುಟ್ಟಬೇಕಾಗಿತ್ತ ಅಟ್ಟ ಪವರ್ ಇದ್ದಿದ್ದಿಲ್ಲ ನಮಗ ಅಳ್ಯಾಗ.
ಹಾ ಹಾ, ಪವರ್ ಇತ್ತೋ ಇಲ್ಲೋ ಅಳ್ಯಾಗ? ಅಳ್ಯಾಗ ಪವರ್ ಇತ್ತೋ ಏನು ಇಲ್ಲೋ?
ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ದೇವರಿವ.
ಹಾ ಹಾ, ದೇವ್ರಲ್ರಿಪ್ಪ.
ಅವರು ಒಂದು ಜೇಲ್ದಾಗ ಇದ್ದಾರ, ಜೇಲ್ ಕಿತ್ಕೊಂಡು ಬರ್ಬೇಕಾಗಿತ್ತ ಗಣಸಯ್ಯ.
ಹಾ ಹಾ, ಪಕ್ಕ ಗಂಡಸಾಲ ಕಾಣ್ತೈತ್ರಿ ಅವ್ರ. ಹೆಂಗಂದ್ರಿ ಸರ?
ಹೆಂಗ ಮಾಸ್ತರ
ಎಲ್ಲೈತಿ ನಿಮ್ಮ ಮಾತ?
ಸಾಯೋದಕ್ಕೆ ಹೇಳ್ಯಾರ ಮಹಾತ್ಮರು, ಹುಟ್ಟಿದ ಹುಳ ಒಮ್ಮೆ ಸಾಯುವುದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು.
ಏನ್ ಹೇಳ್ತಾರ? ಹೌದ್ ಹೌದ್ರಿ ಸರ,
ಭೂಮಿ ಮೇಲೆ ಯಾರೂ ಇರಾವ್ರಿಲ್ಲ.
ಇರವ್ರಿಲ್ಲ.
ಕಂಸನ ಹಣೆ ಬರ್ದಾಗ ಅಳ್ಯಾನ ಕೈಲಿ ಸಾವು ಬರ್ದಿತ್ತು, ಅಳ್ಯಾ ಕೊಂದ ಸತ್ತ. ಏನು ನಿಮ್ ಕೃಷ್ಣ ಹೋದನ?
ಹಾ ಹಾ,
ಕೃಷ್ಣ ಪರಮಾತ್ಮ ದೇವರು ಉಳಿಬೇಕಾಗಿತ್ತವ, ಅಳ್ಯಾ ದೊಡ್ಡವನವ.
ಹೌದು ಹೌದು.
ಒಬ್ಬ ಕಾಶಾಡಿದ ಬ್ಯಾಡನ ಕೈಲೆ ಜರ ಎಂಬ ಬ್ಯಾಡನ ಕೈಲೆ ಹೊರಸ್ಕೊಂಡು ಸತ್ತಾನ ಕೃಷ್ಣ.
ಎಲ್ಲೈತ್ರು ನಿಮ್ಮ ಮನ್ಯಾಗ ಸೂತಿ?
ಅಂತ ಸುಳ್ಳು ನೀವ ಯಾಕ ಸಾಯ್ಬೇಕಾತು?
ಹಾ ಹಾ, ಸಾಯ್ಬೇಕಾಗಿತ್ತು,
ನೀವು ಬಹಳ ಸುಳ್ಳಿದ್ರಿ, ಮಾವನ ಕೊಂದ ಜೀವಂತನ ಭೂಮಿ ಮೇಲೆ ಇರಬೇಕಾಗಿತ್ತು.
ಇರ್ಬೇಕಾಗಿತ್ತಲ್ರಿಪ್ಪ.
ಇಲ್ಲಾಂದ್ರೆ ಮಾವನಕ್ಕಿಂತ ಹೆಚ್ಚಿನವರ ಕೈಲೆ ಸಾಯ್ಬೇಕಾಗಿತ್ತು.
ಹೌದು ಹೌದು.
ನೀವು ಸೂರುಗಳಲ್ಲ.
ಹಾ ಹಾ,
ಹೆಂಗ ಮಾತಾಡ್ತೇವ ಮಾಸ್ತರ? ಅದಕ್ಕ ಹೇಳ್ಯಾರ ಮಾತ್ ನೋಡು.
ಏನ್ ಹೇಳ್ತಾರಪ್ಪ?
ಹುಟ್ಟಿದ ಹುಳ ಒಮ್ಮೆ ಸಾಯುವುದು, ಕಟ್ಟಿದ ಮನಿ ಒಮ್ಮೆ ಬೀಳುವುದು.
ಹೌದು ಹೌದ್ರಿ ಸರ.
ಇದು ಎಲ್ಲ ನಾವು ನೀವು ಮಾಡೋದೆಲ್ಲ ಮಂದ ಬಾಜಾರ್ ಐತಿ.
ಬಂದ ಬಾಜಾರ.
ಹುಟ್ಟಿ ಏನು ಬಂದೈತಿರ ಅದೊಮ್ಮೆ ಸಾಯಕನ ಹುಟ್ಟೈತಿ.
ಹೌದು ಹೌದ್ರಿ ಸರ.
ಹುಟ್ಟಿದೊಮ್ಮೆ ಸಾಯತೈತಿ, ಸತ್ತದೊಮ್ಮೆ ಮುಂದೆ ಹುಟ್ಟತೈತಿ.
ಹೌದು ಹೌದು.
ಏನಾಗೈತಿ ಹಿಂದ?
ಏನಾಗ್ಯದ್ರಿಪ್ಪ?
ತ್ರೇತಾಯುಗದಾಗ ಶ್ರೀರಾಮಚಂದ್ರ ಆಗಿ ಹೋದ, ಅವನು ದೇವರ.
ಹೌದು ಹೌದು.
ಶ್ರೀರಾಮಚಂದ್ರ ಆಗಿ ಹೋದ. ವಾಲಿ ಮತ್ತು ಸುಗ್ರೀವ ಏನಿದ್ರು ಅಣ್ಣ ತಮ್ಮ ಇದ್ರು.
ಹೌದು ಹೌದು.
ವಾಲಿ ಸುಗ್ರೀವ ಅಣ್ಣ ತಮ್ಮ ಇದ್ರು. ವಾಲಿ ಬಾಳ ಸೂರಿದ್ದ.
ಹೌದು.
ವಾಲಿ ಏನು ಮಾಡಿದ್ದ?
ಏನ್ ಮಾಡಿದ್ರಿಪ್ಪ?
ಬಹಳ ಸೂರ ವಾಲಿ ಇದ್ದ. ವಾಲಿ ರಾಮಗ ಬಂದು ಕೇಳ್ತಾನ, ನನಗ ಸುಗ್ರೀವ್ ಮೂಲ ಆಗ್ಯಾನ.
ಏನ್ ಕೇಳ್ತಾನ? ಹೌದು.
ಸುಗ್ರೀವನ ನೀ ಕೊಲ್ತದಂದ್ರ ದೋಸ್ತಿ ಮಾಡ್ತಾನೋ, ನಿನ್ನ ಬೆನ್ನ ಹತ್ತನಂದ.
ಹಾ ಹಾ ಹಾ
ಸಾಕ್ಷಾತ್ ರಾಮದೇವಗ.
ಹೌದು ಹೌದು.
ಬಾಳ ಸೂರಿದ್ದ ರಾಮ ಬಾಣ ಬಿಟ್ಟದ ಹುಸಿ ಹೋಗ್ತಿದ್ದಿಲ್ಲ.
ಹೌದು ಹೌದ್ರಿ ಸರ.
ಅವಾಗ ಆದ್ರ ಆಯ್ತಪ್ಪ, ಕೊಲ್ತನೋ ನನ್ನ ಬೆನ್ನ ಹತ್ತನಂದ. ನೋಡ್ರಿ ಇವ್ರು ಬಾಳ ಸೂರುಗಳು ದೇವ್ರ ಇವ್ರ ಮತ್ತ
ಎಲ್ಲಿ ಅಪ್ಪ?
ಮೋಸ ಮಾಡವ್ರು ಇವ್ರು.
ಹೌದು ಹೌದು.
ಅವಾಗ ರಾಮ ಬಾಳ ಹುಸಿ ಹೋಗ್ತಿದ್ದಿಲ್ಲ.
ಹೌದು.
ರಾಮ ಮತ್ತು ವಾಲಿನೂ ಅಂತ ಸೂರಿದ್ದ, ಸುಗ್ರೀವ ಅಂತ ಸೂರಿದ್ದ.
ಹೌದು ಹೌದ್ರಿ ಸರ.
ವಾಲಿಗೆ ಸುಗ್ರೀವ ಜಗಳ ಹತ್ತು, ಕೈ ಕೈ ಹತ್ತು, ತೆಕ್ಕಿ ಮುಖ ಹತ್ತು. ರಾಮ ಬಾಣ ಹಿಡ್ಕೊಂಡು ನಿಂತು ಸುಗ್ರೀವನ್ ಕೊಲಾಕ.
ಹೌದು ಹೌದ್ರಿ ಸರ.
ಬಾಣ ಹಿಡ್ಕೊಂಡು ನಿಂತ ಅವ್ರಿಗೆ ಅವ್ರಿಗೆ ಜಗಳ ಹತ್ತು. ಅವ ಸೂರು ಹೊತ್ತು ಹೋಗ್ತಿದ್ದ, ಇವ ಸೂರು ಹೊತ್ತು ಹೋಗ್ತಿದ್ದ.
ಹಾ ಹಾ ಹಾ
ರಾಮಗ ಚಿಂತೆ ಬಿತ್ತು, ಏನ್ ಇವನು ಕೊಲ್ಲಬೇಕೋ ಏನ್ ಅವನು ಕೊಲ್ಲಬೇಕೋ, ಅವ ವಾಲಿನೋ ಏನು ಇವ ಸುಗ್ರೀವ, ಹಿಂಗ ಚಿಂತೆ ಬಿತ್ತು.
ಹೌದು ಹೌದ್ರಿ ಸರ.
ಅವಾಗ ಬಿದ್ದು ಮುಗೀತು. ಮತ್ತ ವಾಲಿನೂ ಹೋದ, ಸುಗ್ರೀವ್ ಹೋದ. ವಾಲಿ ಬಂದ ರಾಮನ ಕಾಲಿಗೆ ಬಿದ್ದ.
ಹಾ ಹಾ
ಸುಗ್ರೀವ ಹಿಂಗಾರ ನಾನು ಮುಂದೆ ಬಿಡಂಗಿಲ್ಲಪ್ಪ, ಅವನು ಕೊಡಬೇಕಾಗಿತ್ತು, ಅದಕ್ಕೆ ತಂದು ನೀನ್ ನಿಲ್ಸಿನಂದಾಗ ಸುಗ್ರೀವ ನನಗೆ ಯಾರೋ ಕೋನ್ ಹತ್ತಲಿಲ್ಲ ಅಂದವ.
ಹಾ ಹಾ
ಹಂಗಾರ ಒಂದು ಜಗಳ ಮಾಡಂದವ.
ಏನ್ ಮಾಡ್ತಾನ್ರಿಪ್ಪ?
ವಾಲಿ ಒಂದು ಕಿವಿ ಮಾತು ಹೇಳ್ದ ರಾಮ.
ಏನ್ ಹೇಳ್ತಾನ?
ಹೋದ ಸುಗ್ರೀವಗೊಂದು ಮಾಲೆ ಹಾಕು, ತೆಕ್ಕಿ ಮಿಕ್ಕಿ ನ್ಯಾಯ ಹತ್ಲಿ ಅವನು ಹೊಡಿತನ ನಾ ಅಂದ.
ಹಾಕು, ಹಾ ಹಾ
ಅವಾಗ ಹೋಗಿ ವಾಲಿ ಇದ್ದವ ಸುಗ್ರೀವನ ಕೊಲ್ಲಾಗ ಒಂದು ಮಾಲೆ ಹಾಕದ.
ಹೌದು.
ಅದೇ ಮಾಲೆ ಗುರ್ತ ಹಿಡ್ಕೊಂಡ ಹಿಂದೆ ನಿಂತ ಬಾಣ ಬಿಟ್ಟ ರಾಮ.
ಹಾ ಹಾ
ಅವಾಗ ಸುಗ್ರೀವ ಸಹ ಇವಾಗ ಹೇಳ್ತಾನ, ಈ ಜನ್ಮದಾಗ ಹಿಂದೆ ನಿಂತು ಹೋಗಿದಿ ನನ್ನ, ಮುಂದಿನ ಜನ್ಮದಾಗ ನಾನೇ ಜಲ ಎಂದು ದೇವರಾಗಿ ಬಂದು ನೀ ಕೃಷ್ಣ ಅವತಾರದಾಗ ನಿನ್ನ ಹೊಡೆದು ಹೋಗಲು ಕೊಲ್ತಾನಂತ ಹೇಳ್ಯಾನ.
ಏನ್ ಹೇಳ್ತಾನ? ಹಾ ಹಾ ಹೌದು ಹೌದ್ರಿ ಸರ.
ನೀವು ಸೂರಿದ್ದವ್ರ, ಏರ್ ಪವರ್ನವ್ರ,
ಹಾ ಹಾ ಪಾವರ್ ಪವರ್ನವ್ರ,
ಮಾವನ ಕೊಲಾವ್ರ, ನೀವು ಉಳಿಬೇಕಾಗಿತ್ತು ಸೂರ್ಯ.
ಹಾ ಹಾ ಎಲ್ಲೈತ್ರೋ ನಿಮ್ಮ ಮನ್ಯಾಗ?
ಸೂರ್ತಾರೆಲ್ಲ ತಿನ್ನದ
ನಿಮ್ಗೆ ಸೂರ್ತಾನ ಎಲ್ಲಿ ಹೋಗೈತೆ?
ವಿಚಾರ ಮಾಡಿ ಮಾತಾಡ್ರಿ.
ಹಾ ಹಾ ಉಳಿದಿಲ್ಲ.
ಭೂಮಿ ಮೇಲೆ ಯಾರು ಉಳಿದಿಲ್ಲ. ನಾ ಅನ್ನೋದಕ್ಕೊಮ್ಮೆ ನಾಶದ.
ಹೌದು.
ಹೌದಿಲ್ಲ?
ಹಾ ಹಾ
ನಮ್ಮ ಮಾವನ ಪಂದಿರಿ ಅದರ ನೀವರೇ ಉಳಿಬೇಕಾಗಿತ್ತ ಯಾಗೋಳ.
ಹಳ್ಯಾಗಳು ಉಳಿಬೇಕಾಗಿತ್ತಲ್ರಿ.
ಒಬ್ಬ ಬ್ಯಾಗ್ನಿಂದ ಹೊಸ್ಕೊಂಡು ಸತ್ತಿರ್ ನೀವ.
ಹೆಂಗ್ರು ಮಾಸ್ತರ್ ಕೊಡ್ರಿ?
ಹೌದಿಲ್ಲ?
ಹಾ ಏ ಬಾಳ ಚಂದ ಮಾತಾಡ್ತನ್ರಿಪ್ಪ.
ಬಾಳ ಚಂದ ಮಾತಾಡಿದ್ರ ಅವರು. ಏ ಯೂಟ್ಯೂಬ್ ಐತತ್ತ, ಅವ್ರ ಉತ್ತರ ಕುಲ್ಲ ಆಗ್ಯಾವತ್ತ. ನಿಮ್ಮ ಅಪ್ಪಗಳು ಬಂದ್ರೆ ಉತ್ತರ ಕುಲ್ಲ ಆಗಂಗಿಲ್ಲ, ನಮ್ಮ ಗುರುಗಳ ತಕ ಬಂದಿದ್ದವ.
ಹಾ ಹಾ
ಇಲ್ಲಿ ಎಷ್ಟೋ ಮಂದಿ ಅದಾರ ಹಿರಿ ಮನುಷ್ಯರು ಕೂತಾರ.
ಹೌದು
ಸಂಕ್ರಮಣ ತಾರ, ಸಂಕ್ರಾಂತಿ ತಾರ,
ಹೌದು ಅಂತಾರ.
ಸಂಕ್ರಮಣ ಸಂಕ್ರಾಂತಿ ತಾರ.
ಹಾ ಹಾ
ಸಂಕ್ರಾಂತಿ ಅಂದಿರ ಬುಕ್ಕ ತಗೊಂಡು ಬಾ, ನಿನಗಿಲ್ಲೇ ಶರಣ ಹೋಗೋಣ.
ಹೋಗ ಅವತ್ತು ಯೂಟ್ಯೂಬ್ಗೆ ಸರ್ನ ಹೋಗಿ ಹೊತ್ತಿಗೆ ಅಳ್ಯಾಗ ಸರ್ನ ಅವ ಮಾವಲ್ಲ ಮತ್ತ ಅವ ಅಳ್ಯಲ್ಲ.
ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತಾರ. ಸಂಕ್ರಾಂತಿ ಅಂದಿಲ್ಲ ಅಲ್ಲಿ.
ಹಾ ಹಾ
ಸಂಕ್ರಾಂತಿ, ಸಂಕ್ರಮಣ, ಇದನ್ನ ಎಲ್ಲಾರ ಸಂಕ್ರಾಂತಿ ಮಾಡಿದೆ ಅಂದ್ರೆ ನಿನಗಿಂದ ನಾ ಶರಣ ಮುಂದೆ ಯಾವಾಗ ನಿನಗೆ ವಾದಕ್ಕಾಗಿಲ್ಲ.
ಹೌದು.
ಯಾವ ಬಹಳ ದೊಡ್ಡವ.
ಅಳ್ಯಾಣ ದೊಡ್ಡ ಹೋಗತ್ತ. ಹಾ ಹಾ ಬರ್ಲಿ ಹಿಂಗ
ನಿನ್ ಕುಬೆ ಇತ್ತಂದ್ರ ಅದನ್ನ ತ್ರೀ ಮಾಡ್ಕೊಂಡು ಬಾ. ಯಾವ ಬುಕ್ದಾಗ ಐತೋ, ಯಾವ ಕ್ಯಾಲೆಂಡರ್ದಾಗ ಐತೋ ಅದನ್ನ ತ್ರೀ ಮಾಡ್ಕೊಂಡು ಬಾ, ನಿನಗೆ ಶರಣ ಆಗ್ತಾನೋ ಅದನ್ನೇ ಕರೆ ಮಾಡೋನು.
ಎದ್ರಾಗೈತಿ.
ಮತ್ತ ಅಲ್ಲ ಅದು ಇಲ್ಲ ಅಂತಿತ್ತಂದ್ರ ಇಲ್ಲಿ ಯೂಟ್ಯೂಬ್ ಮುಂದೆ ಅದನ್ನ ಉತ್ತರ ಹೇಳಿ ಹೋಗ್ಲಿಲ್ಲ ಅಂದ್ರೆ ನಾಗು ಮಾಸ್ತರ ಅಲ್ಲ. ಮತ್ ನಾ
ಹಾ ಹಾ ಹೆಂಗ ಬರ್ಬೇಕ್ರಿ
ನಿಂದ ಏನಾರ ಕುಬೆ ಅಂತಂದ್ರ ಹೇಳ.
ಹೇಳ.
ಸಂಕ್ರಾಂತಿ,
ಸಂಕ್ರಾಂತಿ
ಸಂಕ್ರಾಂತಿ ಹೋಗಿ ಸಂಕ್ರಾಂತಿ ಆಗ್ಬೇಕಲ್ಲ.
ತ್ರೀ ಆಗ್ಬೇಕು. ಹೌದು. ಹಾ ಹಾ
ಇಲ್ಲಿ ಏನಾರ ನಡೆಸಿದೇನ ಆಟ? ಇಲ್ಲಿ ಏನ್ ನಡೆಯಾಗಿಲ್ಲ ನಿಂದು.
ಡಬ್ಬಿ ಎಬ್ಬಿಸಿ ಗುಬ್ಬಿ ಡಬ್ಬಿ ಬರೋದು ಗುಬ್ಬಿ ಎಬ್ಬಿಸಿ ವ್ಯವಹಾರ ಮಾಡೋದು ಬ್ಯಾಡ್ರಿ ಇಲ್ಲಿ.
ಮಾವನ ಮುಂದೆ ಏನು ನಡೆಯಂಗಿಲ್ಲ. ಹೌದಿಲ್ಲ?
ಹೌದು.
ಮಾವ ಆಟ ಮಾಡ್ರು ದೊಡ್ಡವ ತಿಳ್ಕೊಂಡು ಹಾದಿ ಆಕೈತಿ.
ನಿನ್ನ ಬಾಳೆ ಆಕೈತಿ.
ಮತ್ ಮಾವನ ಕಾಲು ಕೆದರಿದಿ ನಿನಗೇನು ಉಳಿಗಾಲಿಲ್ಲ.
ಇಲ್ಲಪ್ಪ ಅಂತಂದ್ರ ಹಾ ಹಾ ಉಳಿಗಾಲೆಲ್ಲ ನೀ ದಾಟ ಹಂಗಿಲ್ಲ.
ಎಂದು ಬುರ್ಬಲ್ ಆಗುವುದ.
ಹೌದು.
ಅದಕ್ಕ ಇನ್ನೂ ಉತ್ತರ ಕುಲ್ಲ ಆಗಿಲ್ಲ.
ಏನಾಯ್ತ್ರಿ ಸರ? ಆಗಿಲ್ಲ.
ಆ ಮುಂದೆ ಏನಾರ ಇತ್ತಂದ್ರ ಅದನ್ನ ಸಂಕ್ರಾಂತಿ ಹೋಗಿ ಸಂಕ್ರಾಂತಿ ಮಾಡ್ಕೊಂಡು ಬಂದಿ ಉತ್ತರ ಕುಲ್ಲ ಆಗ್ತೈತಿ.
ನನಗ ಕುಲ ಆಗ್ತದ.
ಮತ್ತ ಅದ ತೀ ತೀನ ಉಳಿತಂದ್ರ ಉತ್ತರ ಬ್ಯಾರೇನ ಐತಿ, ಅದು ಉತ್ತರ ಕುಲ ಆಗಿಲ್ಲ.
ಹಾ ಹಾ ಹೌದು.
ಮತ್ತ ಇನ್ನೊಂದು ಹೇಳಿದ್ರ ಅವರು,
ಹೇಳಿದ್ರಲ್ರಪ್ಪ ಜಾನದ್ದು.
ನಮ್ಮ ಜಾಡ್ಯಕ ಮೂರ್ ಏಡ ಒಂದು ಮುತ್ಯಾಳಿ ಅದಾವ.
ಹಾ ಹಾ
ನಮ್ಮ ವಿಷ್ಣು ಮಹೇಶ್ವರ ಮೂರ್ ಏಡ್ ಕೊಟ್ಟಾರ, ಪಾರ್ವತ ದೇವಿ ಒಂದು ಮುತ್ಯಾಳಿ ಕೊಟ್ಟಾಳ.
ಹಾ ಹಾ
ನಮ್ಮ ಜಾಡ್ಯಕ ಮೂರ ಏಡ ಒಂದು ಮುತ್ಯಾಳಿ ಬಂದೈತಿ.
ಹೌದು.
ಮತ್ತೆ ನಿಮ್ಮ ಜಾಡ್ಯಕ ಯಾರ ಏಡ ಒಂದು ಮುತ್ಯಾಳಿ ಐತಿ, ಯಾರು ಕೊಟ್ಟಾರ ಅಂದಾಗ ಹೇಳ್ದವ, ಹರ ಹರಿ ಕೊಟ್ರತ್ತ,
ಏನ್ ಹೇಳ್ರಪ್ಪ? ಹಾ ಹಾ ಒಂದು ದೇವಿ ಕೊಟ್ಟ ಮುತ್ಯಾಳಿ.
ಒಂದು ದೇವಿ ಕೊಟ್ರತ್ತ.
ಹೌದು.
ಆ ಬ್ರಹ್ಮನ ಒಬ್ಬನ ಎಲ್ಲಿ ಬಿಡವ?
ಎಲ್ಲಿ ಕಳ್ಸಾರ ಅವನ?
ಬ್ರಹ್ಮ ವಿಷ್ಣು ಮಹೇಶ್ವರ ಕೂಡಿದಾಗ ಮೂರು ಕೆಲಸ ನಡೆದಾವ.
ನಡೆದಾವ,
ಬ್ರಹ್ಮನ ಮೂಲ ಹುಟ್ಟಿಸೋದದ, ವಿಷ್ಣು ದೇವರ ಪಾಲನೆ ಮಾಡೋದದ, ರುದ್ರ ದೇವರ ಸಂಹಾರ ಮಾಡೋದದ.
ಅದಾವ, ಐತೆ.
ಮೂರು ಮಂದಿ ತ್ರಿಮೂರ್ತಿಗಳ ಮೂಲದಾಗ ಹುಟ್ಟಿದಾಗ ಸೃಷ್ಟಿ ತಿಥಿ ಲಯ ಆಗ್ಯದ.
ಹೌದು ಹೌದು.
ನೀವೊಬ್ಬನ ತೆಗೆದಿಟ್ಟು ಮಾಡ್ತಾ ನಾ ಅದಕ್ಕೆ ಒಪ್ಪಿಗಿಲ್ಲ.
ಆದ್ರೆ ಡಿಸ್ಕೌಂಟ್ ಆಕತ್ರಿ.
ನಿನ್ನ ಉತ್ತರ ಕುಲ್ಲ ಇಲ್ಲ ಇಲ್ಲ.
ಈ ಉತ್ತರ ಸರಿ ಇಲ್ಲ.
ನೀ ಏನ್ ಕುಲ್ಲ ಮಾಡ್ತೀಯಪ್ಪ ಪರಾನಿ?
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಜೋಡಿ ಅದಾರ.
ಹೌದು.
ಅವ್ರನ್ನ ಅಗಲಿಸಿ ನೀ ಏನಾರೇ ಮಾತಾಡಿದಂದ್ರ ಅದು ಉತ್ತರ ಸರಿ ಆಗಂಗಿಲ್ಲ, ಅದು ವಿಷಯನ ಬೇರೆ ಐತಿ.
ನಿನ್ನ ಉತ್ತರ ಅಲ್ಲ,
ಆ ಕಡೆ ಮಾಡ್ತಾರೆ ಹೇಳ ನೋಡು.
ಈ ಉತ್ತರ ಅಲ್ಲ.
ಅಲ್ಲ.
ಇದು ಮುಂದಿನ ಪಾಳ್ಯದಾಗ ವಿಚಾರ ಮಾಡಿ ಸರಿ ಉತ್ತರ ಹೇಳಿದಂದ್ರ ಸರಿ ಅಂತ ಮನ ಮುಟ್ಟುವಂಗ, ನನ್ನ ಮನ ಮುಟ್ಟುವಂಗ ನಮ್ಮ ಗುರುಗಳು ತೆಗೆದಿರ್ತಕ್ಕಂಥ ಉತ್ತರ ಸರಿ ಇತ್ತರ. ಸ್ಟೇಜ್ ಮೇಲೆ ಹನುಮಂತ ಮಾಸ್ತರ ಬಲ ಎಲ್ಲೆಲ್ಲ ಕೇಳಿ ಯಾರು ಹೇಳಿಲ್ಲ, ಇವು ಮಾಸ್ತರ್ ಹೇಳ್ಯಾನತ್ತ ಒತ್ತು ಹೋಗ್ತಾನ ನಂದೇನ ಕೊಳೆ ಮೇಲೆ.
ಹೌದು ಹೌದ್ರಿ ಸರ.
ನಿನಗ ಅಲ್ಲ ಅನ್ನಂಗಿಲ್ಲ.
ಅಲ್ಲ ನಂಗಿಲ್ಲ.
ನೀ ಸುಳ್ಳ ಒಂದು ಏನಾರ ಹೊಂದಾಣಿಕೆ ಮಾಡಿ ಹೇಳ್ತಾನಂದ್ರ ನಾ ಅದಕ್ಕೆ ಒಪ್ಪಂಗಿಲ್ಲ.
ಸುಳ್ಳ ಡಬ್ಬಿ ಬರೆದು ಗುಬ್ಬಿ ಹರಿಸಿ ಹೋಗು ವ್ಯವಹಾರ ಮಾಡಬೇಡ.
ಹೌದಿಲ್ಲ?
ಹೌದು.
ಅದು ಉತ್ತರ ಕುಲ ಇಲ್ಲ, ಇದು ಕುಲ ಇಲ್ಲ.
ಅದು ಕುಲ ಇಲ್ಲ, ಇದು ಕುಲ ಇಲ್ಲ.
ನೀ ಇದಕ್ಕೇನ
ಡಂಬಾಚಾರ ಮಾಡಿ ಹೋಗು ವ್ಯವಹಾರ ಬೇಡ.
ಆ ಏನ್ ಹೇಳ್ತಿ ಹೇಳು.
ಹೌದು.
ಮತ್ತೆ ಹೇಳಿದ್ರವ್ರ
ಏನ್ ಹೇಳ್ತಾರಿಪ್ಪ?
ಡೊಳ್ಳಾಸುರನ ಕತ್ತಿ ಹೇಳ್ರಿ, ಆ ಡೊಳ್ಳ ತೆಗೆದಿಟ್ಟ ಹಾಡ್ರೈತಿರಿ.
ಹಾ ಹಾ. ಹೌದು.
ಮತ್ ನೀವು ನಿಮ್ಮ ಶರೀರದಾಗ ಜೀವ ಐತಿ, ನೀವು ಜೀವ ತೆಗೆದಿಟ್ಟು ಬಂದ್ ಹಾಡ್ರಿ ಅಂತನವ.
ಹಾ ಹಾ ಅಂದ್ರಲ್ರಿಪ್ಪ.
ಹೌದಿಲ್ಲ ಮಾಸ್ತರ?
ಹೌದು. ಮಾಸ್ತರ
ಒಂದ್ ಮಾತು ಹೇಳ್ತೀನಿ ಕೇಳಿ, ಜೀವ ಅನ್ನೋದು ಹೆಂಗದ?
ಏ
ಮತ್ತ ಎಲ್ಲಾ ಹೇಳ್ದಿ ನೀನ, ಪಾಂಡುರಂಗನ ಕತ್ತಿನ ಹೇಳ್ದಿ, ಎಲ್ಲಾ ಹೇಳ್ದಿ.
ಹೌದು ಹೌದು.
ಪಾಂಡುರಂಗನ ಒಂದ ಲೀಲಾಗಿ ಹೋಗ್ಯದ.
ಏನಾಗ್ಯದ್ರಿಪ್ಪ?
ಬಹಳ ದೂರ ಇಲ್ಲ, ಈ ಎಲ್ಲಾ ಮಂದಿಗೆ ಗೊತ್ತಿದ್ದ ಮಾತೈತಿ, ಎಲ್ಲಾ ಹಿರಿಯರಿಗೆ.
ಗೊತ್ತದರಿಪ್ಪ.
ಗೋಕಾಕದಾಗ ದಾದಾ ಮಹಾರಾಜ ಆಗಿ ಹೋದ. ದಾದಾ ಮಹಾರಾಜನಿಂದ ಗೋಕಾಕ ದಿಂಡೆ ಉದಿ ಆಗ್ಯದ.
ಹೌದ್ ಹೌದ್ರಿ ಸರ.
ಇಲ್ಲಿ ಮಂದಿಗೆ ಈ ಭಾಗದವ್ರಿಗೆಲ್ಲರಿಗೂ ಗೊತ್ತೈತಿ, ಎಲ್ಲರೂ ಪಂಡ್ರಾಪುರಕ್ಕೆ ಹೋಗ್ತಾರ.
ಹೋಗ್ತಾರ್ರಿಪ್ಪ.
ಹೆಂಗ ಕೇಳು, ಆತನೊಳಗ ಇಲ್ಲಾರ್ದಂತ ಶರೀರ ಏನ್ ಕೆಲಸ ಮಾಡ್ಯದ?
ಹೆಂಗ್ರಿಪ್ಪ?
ಯಾವಾಗ ದಾದಾ ಮಹಾರಾಜ ಪಂಡ್ರಾಪುರಕ್ಕೆ ಹದಿನೈದು ದಿನ ಹೊಕ್ಕಿದ, ಹದಿನೈದು ದಿನ ಬರ್ತಿದ್ದ, ಮನ್ಯಾಗ ವಸ್ತಿ ಹೊಟ್ಟೆ ಮಾಡಿಲ್ಲ.
ಹೌದ್ ಹೌದ್ರಿ ಸರ.
ಹದಿನೈದು ದಿನ ಹೋಗುದು, ಮತ್ತು ಪಾಂಡುರಂಗನ ದರ್ಶನ ಮಾಡುದು, ಮತ್ತು ಹದಿನೈದು ದಿನಕ್ಕೆ ಊರಿಗೆ ಬರುದು.
ಹೌದು ಹೌದು.
ಹಿಂಗ ಮಾಡ್ತಿದ್ದ ದಾದಾ ಮಹಾರಾಜ.
ಹಾ ಹಾ.
ಮುಂದ ತಿಂದೇ ಕಟ್ಕೊಂಡ ದಾದಾ ಮಹಾರಾಜ ವಯಸ್ಸೆಲ್ಲ ತೀರ್ತು ದಾದಾ ಮಹಾರಾಜ ಹೊಂಟ.
ಹೌದ್ರಿ ಸರ.
ದಾದಾ ಮಹಾರಾಜ ಹೊಂಟ ತ್ರಿ ದಾಟಿ ಮುಂದೊಂದು ಊರಾಗ ದಾದಾ ಮಹಾರಾಜ ತನ್ನ ಸಾಕ್ಷಾತ್ ಪ್ರಾಣ ಬಿಟ್ಟ.
ಹೌದು ಹೌದ್ರಿ ಸರ.
ದಾದಾ ಮಹಾರಾಜ ಸಾಕ್ಷಾತ್ ಪ್ರಾಣ ಬಿಟ್ಟ. ಇನ್ನು ಎಲ್ಲಿ ಧನ ಮಾಡ್ಬೇಕಂತ ಇನ್ನ ಜೀವಂತ ಇರಾಕಾಗಲೇ ಹೇಳಿದತ್ತ ದಾದಾ ಮಹಾರಾಜ.
ಏನ್ ಹೇಳಿದ್ರಿಪ್ಪ?
ನನ್ನ ಒಂದು ಬಾಳೆಗೇರಿ ಒಳಗೆ ದಂಡ ಮಾಡ್ರಿ ಅಂತ ಹೇಳಿದತ್ತ.
ಹೌದು ಹೌದು.
ಎಲ್ಲಿ?
ಸಬಸಾರ ಗಡ್ಡೇಕ ಸಬಸಾರ ಗಡ್ಡೇಕ ನನ್ನ ದಾನ ಮಾಡುತ್ತೀರ ಜೀವಂತಿರಕ್ಕಾಗಲಿ ಹೇಳಿದತ್ತ.
ಹೌದ್ ಹೌದ್ರಿ ಸರ. ಹಾ ಹಾ
ಅವಾಗ ಸತ್ಯ ಹೆಣ ಊದುತ್ತ ಬಾರ್ಸುತ್ತ ಚಟ್ಟ ಕಟ್ಟಿ ತಗೊಂಡು ಬರ್ತಿರ್ತ ಹತ್ತನಿ ಊರಾಗ ಹಾಸಿ.
ಹೌದ್ ಹೌದ್ರಿ ಸರ.
ಹತ್ತನಿ ಊರಾಗ ಹಾಸಿ ಚಟ್ಟ ಕಟ್ಟಿ ಹೆಣ ತಗೊಂಡು ಬರ್ತಿರತ್ತ. ಬಂದ ಪೊಲೀಸರು ಹಿಡಿದು ಕೇಳ್ತಾರತ್ತ,
ಏನ್ ಕೇಳ್ತಾರ?
ಇದನ್ನ ಎಲ್ಲಿ ಒಯ್ಯಾಕತ್ತೀರಿ, ಎಲ್ಲಿಂದ ತಂದಿರಿ, ಹೆಣದ ವಿಚಾರ ಏನಿದ್ರ ಪಂಚನಾಮ ಮಾಡೋಣ ಅಂತ ಕೇಳಿದಾಗ
ಹಾ ಹಾ ಏನ್ ಹೇಳ್ತಾರಪ್ಪ?
ಮಾಸ್ತರ್ ಕೇಳಿಲ್ಲ ಮಾತು ಎಲ್ಲ ಪಾಂಡವರಂಗನ ಕತಿ ಹೇಳಿ ವಿಚಾರ ಗೊತ್ತಿಲ್ಲ ನಿನಗ.
ಚಿತ್ತ ಕೊಟ್ಟು ಕೇಳ.
ಅವಾಗ ದಾದಾ ಮಹಾರಾಜ ಸಿಟಿಗಿ ಮೇಲೆ ಮಲಗಿದ್ದು ಜೀವ ಹೋಗಿತ್ತು.
ಹೌದ್ ಹೌದ.
ಸತ್ತ ಹೆಣ ಎದ್ದು ಕೂತ್ ಹೇಳತ್ತ ಪೊಲೀಸರಿಗೆ,
ಏನ್ ಹೇಳ್ತಾರ್ರಿಪ್ಪ?
ಏ ಹುಚ್ಚುಗೋಡ್ರ ಯಾವ ಪಂಚನಾಮ ಮಾಡ್ತೀರೋ ಅಂತ ಹೇಳತ್ತ ದಾದಾ ಮಹಾರಾಜ ಎದ್ದು ಕೂತ.
ಏ
ಸತ್ತರೆ ಜೀವ ಹೋಗೈತಿ, ನಿನ್ನ ಜೀವ ಐತನಲ್ಲಿ ಇಲ್ಲ ಅವಾಗ ದಾದಾ ಮಹಾರಾಜ ಹೇಳತ್ತ ಪೊಲೀಸರಿಗೆ, ನಾನೇನು ಪಂಚನಾಮ ಮಾಡ್ತೀರೋ ಮಕ್ಕಳ್ರೆ ಅಂದತ್ತ.
ಹೌದು. ಇಲ್ಲ ಇಲ್ಲ. ಹಾ ಹಾ
ಅವಾಗ ಪೊಲೀಸರು ಹೋದ್ರತ್ತ, ಮತ್ತ ಸತ್ ಹೆಣ ಸತ್ತಂಗ ಬಿತ್ತತ್ತ.
ಎಲ್ಲೈತೆ ಅಪ್ಪ ನಿನ್ನ ಜೀವ?
ಎಲ್ಲೈತಿ ನಿನ್ ಜೀವ?
ಜೀವ ಎಲ್ಲೈತೆ?
ಮುಂದೆ ತಗೊಂಡು ಬಂದ ಸಂಸಾರ ಬನಕ್ಕ ದಾನ ಮಾಡ್ಲಿಕ್ಕತ್ರತ.
ಹಾ ಹಾ
ಗೋಕಾಕದವ್ರ ನಾವು ಹೋಯ್ತನತ್ತಿರತ್ತ, ಸಂಸಾರ ಬನಕ ಮಾಡಂದನತ್ತ ಅಲ್ಲಿಗೆ ಜಗ ಹಚ್ಚತ್ತ.
ಹಾ ಹಾ
ಎಲ್ಲಿ ಸಂಸಾರ ಬನದೊಳಗ ದಾದಾ ಮಹಾರಾಜ ಇಲ್ಲೇ ದಾನ ಮಾಡಂದಾನ, ಇಲ್ಲೇ ಮಾಡ್ತೋತ ಅವ್ರತ್ತಿರತ್ತ.
ಹೌದು ಹೌದ್ರಿ ಸರ. ಹಾ ಹಾ
ಗೋಕಾಕದವ್ರ ನಾವು ಹೋದ ನಮ್ಮ ಭಾಗದಾಗ ದಹನ ಮಾಡ್ಕೊತೋತ ಅವ್ರತ್ತಿರತ್ತ.
ಹೌದು ಹೌದ್ರಿ ಸರ.
ಅಲ್ಲೂ ಜನ ಹೆಚ್ಚು, ಅಲ್ಲೂ ದಾದಾ ಮಹಾರಾಜ ಸಾಕ್ಷಾತ್ ಎದ್ದು ಕೂತ್ ಹೇಳದತ್ತ, ನಮ್ಮ ಜಗತ್ತಿ ಕೀರ್ತಿ ಆಗೋದ, ಜಗತ್ತಿಗೆ ಬೆಳಕಾಗೋದ, ಇಲ್ಲೇ ದಹನ ಮಾಡಿ ಸಂಸಾರ ಬನಕತ್ತ ಹೇಳದತ್ತ.
ಏನ್ ಹೇಳ್ತಾರ? ಹೌದು ಹೌದ್ರಿ ಸರ.
ಇಲ್ಲಿ ಎಲ್ಲಾರ ಐತ ನಿಮ್ ಜೀವ?
ಎಲ್ಲೈತೆ ಅಪ್ಪ ಪರಾಣಿ ನಿನ್ ಜೀವ?
ಹೌದಿಲ್ಲ?
ಹೌದು.
ಪಾಂಡವರನ್ನ ಕತ್ತಿ ಬಹಳ ಹೇಳ್ಕೊತ ಬಂದು ಏನೇನೋ ಹೇಳಿ, ಹೌದಿಲ್ಲ?
ಏಕ ಹೇಳ್ರ ಅದ್ನ. ಹೌದು.
ಸತ್ತು ಹೆಣ ಹಿಂಗ್ ಮಾಡ್ತದ.
ಹಾ ಹಾ ಏನ್ರಿ ಸರ?
ಇನ್ನೊಂದು ಕೇಳು, ನಮ್ಮ ದಿಮ್ಮ ಸತ್ತ ಹೆಣದೈತಿ, ಸತ್ತ ಶರೀರದೈತಿ, ಅದನ್ನ ತೆಗೆದಿಟ್ಟು ಹಾಡನ್ನ ಒಂದು ಮಾತು ಹೇಳಿದಿ ನನಗ.
ಐತಿ ಐತಿ. ಏನ್ ಹೇಳ್ರಿಪ್ಪ?
ನೀವು ಜೀವ ಇದ್ದವ್ರದ್ರಿ, ನೀವು ಸತ್ತು ಬಂದಂದ್ರ ಮಾಡ್ತ್ರಿ.
ಹಾ ಹಾ
ಇನ್ನೊಂದು ಮಾತು ಹೇಳ್ತೀನಿ ಕೇಳಿ ನಿನಗ.
ಹೆಂಗ್ರಿ ಸರ?
ಯಾವ ಕಬೀರದಾಸ ಆಗಿ ಹೋದ ಹಿಂದಿನ ಕಾಲದಾಗ ಪಾಂಡುರಂಗನ ಭಕ್ತ ಕಬೀರದಾಸ್ ಇದ್ದ.
ಹಾ ಹಾ
ಕಬೀರದಾಸನ ಮನೆಗೆ ಹತ್ತು ಮಂದಿ ಸಂತರ ಬರ್ತಾರ.
ಹೌದು ಹೌದು.
ಹತ್ತು ಮಂದಿ ಸಂತರು ಬಂದು ಊಟಕ್ಕೆ ಕೇಳಿದಾಗ ಕಬೀರದಾಸನ ಮನೆಯಾಗ ಏನೂ ಇದ್ದಿದ್ದಿಲ್ಲ.
ಹಾ ಹಾ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಹೇಳ್ತಾನೆ ಕಬೀರದಾಸ, ನೀರು ತಗೋರಿಯಪ್ಪ, ನೀರು ಕುಡ್ರಿ, ಸಕ್ಕರೆ ತಿನ್ರಿ, ಇಲ್ಲೇ ಮನ್ಕೋರಿ, ಬೆಳಿಗ್ಗೆ ನಿಮಗೆ ಊಟ ಮಾಡಿಸಿ ಹಾಕಿ ಸಂತರಿಗೆ ಕಳಿಸ್ತೋತಿ ಕಬೀರದಾಸ್ ಹೇಳ್ದತ್ತ.
ಹೌದ್ ಹೌದ್ರಿ ಸರ.
ಆದ್ರ ಆಯ್ತತ್ತ, ಒಂದ ಸ್ವಲ್ಪ ಸ್ವಲ್ಪ ಸಕ್ಕರೆ ತಿಂದ ಮ್ಯಾಲ ನೀರು ಕುಡ್ದ ಅವನ ಮನೆಯೊಳಗ ಮನ್ಕೋತಾರ.
ಹಾ ಹಾ
ಅವಾಗ ಕಬೀರದಾಸ ಕಬೀರದಾಸನ ಹೆಂಡತಿಗೆ ಚಿಂತೆ ಬಿತ್ತು.
ಏನಂತ್ರಿಪ್ಪ?
ಮನೆಯೊಳಗೆ ಒಟ್ಟ ಏನೂ ಇಲ್ಲ, ಇವರಿಗೆ ಅನ್ನ ದಾನ ಮಾಡ್ಬೇಕು, ಏನು ಮಾಡ್ಬೇಕಂತ ಚಿಂತೆ ಬಿತ್ತು. ಎದ್ದು ಕೂತ್ ರಾತ್ರಿ ವಿಚಾರ ಮಾಡ್ತಾರ ಕಬೀರದಾಸ ಕಬೀರದಾಸನ ಹ್ಯಾಂತಿ.
ಹೌದ್ ಹೌದ್ರಿ ಸರ.
ಅವಾಗ ರಾತ್ರಿ ಸರ್ವತ್ತಾಗಿ ಎದ್ದು ಕೂತು ಕಬೀರದಾಸನ ಮಗ ಅಡಗರಿ ಹಂಗಿದ್ದ, ಕಮಲನವ ಇದ್ದ.
ಹೌದ್ ಹೌದ್ರಿ ಸರ.
ಅವಾಗ ಎದ್ದು ಕೂತು ಕೇಳ್ತಾನ ತಾಯಿಗೆ ತಂದೆಗೆ, ಅಪ್ಪ ಸರ್ವತ್ತು ಬಾರ ಆಗ್ಯದ, ದಿನ ಮನೆಗೆ ನಿದ್ದೆ ಮಾಡ್ತೀರಿ, ಇವತ್ತೇನಾಗ್ಯದ, ಯಾಕೆ ಎದ್ದು ಕೂತೀರಿ?
ಏನ್ ಕೇಳ್ತಾರ? ಹೌದ್ ಹೌದು.
ಅವಾಗ ಕಬೀರದಾಸ ಕಬೀರದಾಸನ ಮಡದಿ ಹೇಳ್ತಾರ, ನಮ್ಮ ಮನೆಯ ಬಾಗಿಲಾಗ ಹತ್ತು ಮಂದಿ ಸಂತರ ಬಂದು ಮನೆಗೆ ಅವರಿಗೆ ಊಟಕ್ಕೆ ಮಾಡಬೇಕಾಗ್ಯದ, ಹೊತ್ತು ಹೊಂಡರೊಳಗ ಅನ್ನ ದಾನ ಮಾಡಬೇಕಾಗ್ಯದ, ಅವರಿಗೆ ಆನಂದ ಮಾಡಿ ಕಳಿಸಬೇಕಾಗ್ಯದ, ಮನಿ ಒಳಗ ಕಟ್ನ ಕರ್ದೇನಂದ್ರ ಕಾಳಿಲ್ಲ.
ಏನ್ ಹೇಳ್ತಾರ? ಹಾ ಹಾ. ಹೌದ್ ಹೌದು.
ಅವಾಗ ಕಬೀರದಾಸನ ಮಗ ಕಮಲ್ ಹೇಳ್ತಾನ, ಯಪ್ಪ ಯಾಕೆ ಚಿಂತೆ ಮಾಡ್ತೀವ, ಊರಾಗ ಶೆಟ್ಟಿ ಸಾವುಕಾರನ ಅಂಗಡಿ ಅದ, ತುಡುಗು ಮಾಡ್ಕೊಂಡು ತಂದು ಸಂತರಿಗುಣಸುನು ಅಂತ ಹೇಳ್ತಾನ.
ಏನ್ ಹೇಳ್ತಾರ? ಹಾ. ಹೌದ್ ಹೌದ್ರಿ ಸರ.
ಅವಾಗ ಕಬೀರದಾಸ ಕಬೀರದಾಸನ ಮಗ ಒಂದು ಹಾರಿ ಗುದ್ದಿ ತಗೊಂಡು ಹೋಗಿ ಶೆಟ್ಟಿ ಸಾವುಕಾರನ ಮನೆ ಹೊಡಿತಾರ.
ಹೊಡ್ತಾರ.
ಎಟ್ಟು ಹೊಡಿತಾರ?
ಹಾ.
ಆ ಕಬೀರದಾಸನ ಮಗ ಏನ ಕಮಲ್ ಇದ್ದಲ್ಲ ಸಣ್ಣ ಹುಡುಗ, ಅವ ಒಳಗ್ ಹೋಗೋಟ್ ಅಟ್ಟೇ ಬೊಕ್ಕ ತೆಗೆದ್ರು.
ಹೌದು. ಹಾ ಹಾ.
ಅವಾಗ ಅಟ್ಟೇ ಬೊಕ್ಕ ತೆಗೆದ್ರು. ಕಬೀರದಾಸನ ಮಗನ ಕಮಲ್ನ ಒಳಗೆ ಬಿಟ್ಟ.
ಹಾ ಹಾ.
ಸಾಗ ಬಿದ್ದ ಒಳಗ್ ಹೋದ. ಕಬೀರದಾಸಗೆ ಏನೇನ್ ಹತ್ತದ?
ಎಲ್ಲ ಕೊಟ್ಟ.
ಹತ್ತು ಮಂದಿಗೆ ಬ್ಯಾಳಿ ಬೆಲ್ಲ ಹಿಟ್ಟ ಅಕ್ಕಿ ಎಟ್ ಹತ್ತದ, ಹತ್ತ ಮಂದಿಗೆ ಆಗೋಟ ಅಟ್ಟೇ ತೆಗೆದ ಕಮಲ ಕೊಟ್ಟ.
ಹೌದು ಹೌದು.
ಕಬೀರದಾಸ್ ಎಲ್ಲ ಹೊರಗೆ ತಗೊಂಡ, ಕುಕ್ಕು ಹತ್ತು ಕೋಳಿ ಕೂಗಿತು.
ಹಾ ಹಾ.
ಅವಾಗ ದಡಪಡಾಗಿ ಶೆಟ್ಟಿ ಸಾವುಕಾರಿಗೆ ಎತ್ತರ ಆಯ್ತು, ಲೈಟ್ ಬಟನ್ ಬಡದ.
ಹಾ ಹಾ.
ಅವಾಗ ಏನಾಗಿತ್ತು?
ಏನಾಗಿತ್ರಿಪ್ಪ?
ಕಬೀರದಾಸ ಹೊರಗೆ ನಿಂತಿದ್ದ, ಕಮಲ ದಡ ಒಳಗಿತ್ತು. ಆ ಹತ್ರ ಒಳಗ ಅದೇನು ಬೋಕ ತೆಗೆದಿದ್ದಿಲ್ಲ, ಕಮಲ ರುಂಡ ಹೊರಗೆ ಹಾಕಿದ.
ಹಾ ಹಾ.
ಹಿಂದ ಶೆಟ್ಟಿ ಸಾವುಕಾರ ಕಾಲ್ ಹಿಡಿದು ಜಗ್ತಾನ, ಮುಂದ ಕಬೀರದಾಸ ರುಂಡ ಹಿಡಿದು ಹೊರಗೆ ಜಗ್ತಾನ.
ಹಾ ಹಾ. ಜಗ್ತಾನ.
ಅವಾಗ ಏನಾಗ್ತದ?
ಏನಾಗ್ತದ್ರಿಪ್ಪ?
ಇವು ಸೋಲುವಲ್ಲ, ಇವು ಸೋಲುವಲ್ಲ.
ಹೌದು ಹೌದು.
ಅದ್ ಹೇಳ್ತಾರಲ್ಲ ಶಾಸ್ತ್ರದ ನೋಡ್ತಮ್ಮ, ಆ ಗಂಡ ಹೆಂಡ್ರ ನಡಕ ಕೂಸುಗಾಸತ್ತ ಹಂಗ ನಡೆದಿತ್ತವ್ರ ಬಾಳೆ.
ಏನಂತ್ರಿಪ್ಪ? ಹಾ ಹಾ. ಹೌದು ಹೌದು.
ಹೊರಗೆ ಕಾಲ್ ಹಿಡಿದ ಕಮಲ ಶೆಟ್ಟಿ ಸಾವುಕಾರ ಜಗ್ತಾನ, ಹೊರಗೆ ತಂದೆ ಜಗ್ತಾನ.
ಹೌದು ಹೌದ್ರಿ ಸರ.
ಕಬೀರದಾಸ ರುಂಡ ಹಿಡಿದ ಜಗ್ತಾನ.
ಹಾ ಹಾ.
ಅವಾಗ ಕೋಲು ಕೂಗ್ತು, ಬೆಳಗಾಗ್ಲಿಕ್ಕೆ ಬಂತು.
ಹಾ.
ಅವಾಗ ಹೇಳ್ತಾನ ಕಮಲ ಸಣ್ಣ ಹುಡುಗ ಹೇಳ್ತಾನ, ಯಪ್ಪ ನನ್ನ ರುಂಡ ಕಲಿಯೋ, ಇನ್ನು ಸಂತ್ರಿ ಊಟ ಮಾಡಿಸೋದು ಲೇಟ್ ಆಗ್ತದ.
ಏನ್ ಹೇಳ್ತಾನ? ಹಾ ಹಾ.
ನೋಡ್ರಿ ಹೆಂಗದ ಮಾತ.
ನನ್ನ ರುಂಡ ಕಡದ ಮೊದಲು.
ನನ್ನ ರುಂಡ ಕಡ್ಕೊಂಡು ಹೋಗ ದಡ ಸಾವುಕಾರ ಇಟ್ಟುಕೋಲಿ ಕರೆ, ನನ್ನ ರುಂಡ ತಗೊಂಡು ಹೋಗು, ಶಕ್ತಿ ಸಾವುಕಾರ ದಡ ಇಟ್ಟುಕೋಲಿ, ನನ್ನ ರುಂಡ ಒಯ್ಯಿ ಅಡಿಗೆ ಮಾಡಿ ಸಂತರಿಗೆ ಉಣಿಸಂದಾಗ ಕಬೀರದಾಸ ಮಹಾರಾಜ ತನ್ನ ಸ್ವತಃ ತನ್ನ ಮಗನ ರುಂಡ ಕಡ್ಕೊಂಡ.
ಹಾ ಹಾ. ಹೌದ್ ಹೌದ್ರಿ ಸರ.
ತನ್ನ ರುಂಡ ಕಡ್ಕೊಂಡು ಮಗನ ರುಂಡ ಕಡ್ಕೊಂಡು ಹೋಗಿ ಗಡಿಗೆ ಒಳಗೆ ಮುಚ್ಚಿ ಮನಿ ಒಳಗಿಟ್ಟ. ಹತ್ತು ಮಂದಿಗೆ ಎಟ್ಟ ಆಗ್ತದ ಅಷ್ಟೇ ತಂದಿದ ಅಷ್ಟೇ ಅಡಿಗೆ ಮಾಡಿ ಹೊತ್ತೇರಿ ಊಟ ಮಾಡಿಸ್ತಾನ.
ಹೌದ್ರಿ ಸರ.
ಅವಾಗ ಜಾಮ ಜಲಕ ಮಾಡಿ ಅಡಿಗೆ ಮಾಡಿ ಊಟ ಮಾಡಿಸಿ ಸಂತರಿಗೆ ನಮಸ್ಕಾರ ಮಾಡಿ ಕೈಯಾಗ ದಕ್ಷಿಣ ಕೊಟ್ಟ.
ಹಾ ಹಾ
ಇನ್ನು ಊರು ದಾಸಿ ಬರ್ಬೇಕು ಸಂತರಿಗೆ ಸತಿ ಪತಿ ಕೂಡಿ ಬಹಳ ಆನಂದದಿಂದ ಭಜನೆ ಮಾಡ್ಕೊಟ್ಟು ಹೋಗ್ತಿರ್ತಾರ.
ಹೌದ್ರಿ ಸರ.
ಚಟ್ಟೆ ಸಾಕಾರ ಹೊಟ್ಟೆ ಹಿಂಗ ತಾರಗಾಂಬಕ್ಕ ತಂದ ನಡು ಓಣ್ಯಾಗ ಕಟ್ಟಿ ಬಿಟ್ಟಿದ್ದ ದಡ.
ಹೌದ್ರಿ ಸರ.
ಇದು ಯಾರ ದಡ ಕೋಣ ಹಿಡ್ಕೊಂಡು ಹೋಗರಂತೇಳಿ ಕಟ್ಟಿ ಬಿಟ್ಟಿದ್ದ.
ಹಾ ಹಾ
ಅದೇನ್ ಅಗಸಿ ಬಾಗಿಲಕ್ಕೆ ದಡ ಕಟ್ಟಿದ್ದು ಸಂತರ ಭಜನೆ ಮಾಡ್ತೀರಿ, ವಿಠಲ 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 ಅಂತ ಭಜನೆ ಮಾಡ್ಕೊತ ಹೊಂಟಿದ್ರು.
ಹೌದ್ರಿ ಸರ.
ಅವಾಗ ಇವ್ರು ಯಾವಾಗ ಕಂಬದ ಸನೇಕ್ ಹೋಗ್ತಾರೋ, ಮ್ಯಾಲ ರುಂಡಿಲ್ಲ, ಒಳಗ ಜೀವಿಲ್ಲ ಮಾಸ್ತರ.
ಹೌದು ಹೌದು.
ಒಳಗ ಜೀವಿಲ್ಲ, ಮ್ಯಾಲ ರುಂಡಿಲ್ಲ. ಆ ಜೀವಿಲ್ಲಾರ್ದ ಕಬೀರ್ದಾಸನ ಮಗ ಕಮಲನ ದಡ ಭಜನೆ ಮಾಡಕ್ ಹತ್ತಿತ್ತು.
ಹಾ ಹಾ ಎಲ್ಲೈತೆ
ಎಲ್ಲೈತಿ ನಿನ್ನ ಜೀವಿತ ಶರೀರ?
ಎಲ್ಲೈತು ಮಾಸ್ತರ?
ಒಳಗ ಜೀವಿಲ್ಲ, ಮ್ಯಾಲ ರುಂಡಿಲ್ಲ, ಭಜನೆ ಮಾಡಕತ್ತಿತ್ತು ಶರೀರ.
ಹೌದ್ರಿ ಸರ.
ಅವಾಗ ಸಂತರ ಮಂದಿ ಕೇಳ್ತಾರ, ಏ ಕಬೀರದಾಸ, ಯಾರ ದಡನೋ ಇದು ಹಿಂಗ್ಯಾಕ ಭಜನೆ ಮಾಡ್ಲಿಕ್ಕತ್ತದ ಸತ್ತ ಏನ?
ಏನ್ ಕೇಳ್ತಾರ? ಹೌದು ಹೌದು ಹೌದು.
ಅವಾಗ ಕೇಳಿದಾಗ ಕಬೀರದಾಸ ಮಹಾರಾಜ್ ಹೇಳ್ತಾನ, ನಿಮಗ ಅನ್ನ ಹಾಕೋ ಸಲುವಾಗಿ ನನ್ನ ಮಗನ ದಡನೋ ಅದ ರುಂಡ ಕರ್ಕೊಂಡು ಬಂದ, ಎಲ್ಲಿ ನನ್ನ ಮನಿ ಒಳಗ ಅದಕ್ಕೆಲ್ಲ ಗಡಿಗೆ ಒಳಗ ಇಟ್ಟೀನಿ.
ಏನ್ ಹೇಳ್ತಾರ? ಹೌದು. ಹಾ ಹಾ
ಅವಾಗ ರುಂಡ ತಂದ ಅದೇ ದಡದ ಮ್ಯಾಲೆ ಇಡ್ತಾರ ಸಂತರ ಹಸ್ತಿ ಇಟ್ರು.
ಹೌದ್ ಹೌದ್ರಿ ಸರ.
ಆ ಸತ್ತವಾದ ಜೀವ ಮತ್ತ ಬದುಕಿ ಉಳ್ದದ ಪುಣ್ಯಾತ್ಮರೇ, ಬದುಕಿ ಉಳ್ದದ.
ಹೌದ್ರಿ ಸರ.
ಅದಕ್ಕ ಸತ್ತ ಶರೀರ ಸುಮಾರತ್ತ ತಿಳ್ಕೊಬೇಡ್ರಿ.
ಹೌದು.
ಸತ್ತ ಶರೀರ ಎಷ್ಟೋ ಕಾರ್ಯ ಮಾಡ್ಯಾವ.
ಹಾ ಹಾ
ಆ ಜಗತ್ತದೊಳಗ ನಾವು ನೀವು ಹಾಡಬೇಕಾರ, ದಿಮ್ಮಿಟ್ಟು ಹಾಡಬೇಕಾದ್ರ ಈಗ ಸದ್ದ ಇದು ದಗ್ಗಾನು ಸತ್ತ ಚರ್ಮದೈತಿ.
ಈ ದಿಮ್ಮದ್ ಸತ್ತು ಚರ್ಮದ ಐತಿ.
ಅವ ನುಡ್ದಾಗನ ವಾದ್ಯ ನುಡ್ದಾಗ ನಮಗ ಹಾಡಾಕ ಬರ್ತೈತಿ.
ಹಾ ಹಾ
ಮತ್ತ ಸತ್ತ ಶರೀರ ಸುಮಾರು ಐತಿ ಅಂದ್ರ ಅಂದ್ರ ಅವನ ಬಿಟ್ಟು ಹಾಡಿ ತೋರ್ಸ್ರಿ, ನಿಮಗ ನಾ ಬಹುಮಾನ ಐತಿ.
ಐತಿ.
ಅದಕ್ಕ ಬಾಳ ಮಾತಾಡುದಿಲ್ಲ.
ಅಲ್ಯಾಗ ಬಹುಮಾನ ಐತಿ.
ಇನ್ನೊಂದ್ ಮಾತು ಕೇಳ್ರವ್ರು, ಹೌದು ಸಿದ್ಧ, ಪಾಲಕಿ ಯಾಕ ಭಕ್ತರ ಮನೆಗೆ ಹೋಗಂಗಿಲ್ಲ
ಏನಂತ್ರಿಪ್ಪ? ಹಾ ಹಾ ಹೌದು.
ಸರ್ ಅಂತ ಎಟ್ಟಟ ಕೇಳಿ ಎಟ್ಟಟ ಬಿಟ್ಟಾರ. ಈಗ ಹೊಸವಾಗಿ ನಿಮಗೆ, ಹೌದಿಲ್ಲ?
ಹಾ ಹಾ ಹೌದು
ಹೌದು ಸಿದ್ಧ ಏನ್ ಮಾಡಿದ್ದ? ಮೇಲ್ನಾಡಕ್ ಹೋಗಿದ್ದ.
ಹೌದು ಹೌದು.
ಹೌದು ಸಿದ್ಧ ಮೇಲ್ನಾಡಕ್ ಹೋಗಿದ್ದ. ಕಾರೋನಿ ಹಬ್ಬ ಹೆಂಗ ಆಗ್ತಿತ್ತಂದ್ರ, ನನ್ನ ಯಾರ ನಮ್ಮ ಮಾಧವಲಿಂಗನ ಶಾಪ ಆಗಿತ್ತು ಯಾರಿಗೆ?
ಹೆಂಗಾಗ್ತತ್ರಿಪ್ಪ?
ಧರ್ಮರಿಗೆ.
ಹೌದು ಹೌದ್ರಿ ಸರ.
ಹಿರಿಯವನ ಗವಳಿಕೆ ಕಿರಿಯವಗಾಗ್ಲತ್ತ ಶಾಪ ಆಗಿತ್ತು.
ಹಾ ಹಾ
ಅವಾಗ ಹೌದು ಸಿದ್ಧ ತಿರುಗಾಡ್ ತಿರುಗಾಡಕ ಭಕ್ತರ ಮನೆಗೆ ಹೋಗಿದ್ದ.
ಹೌದು ಹೌದ್ರಿಪ್ಪ.
ಕಾರುಣಿ ಹಬ್ಬ ಸನಿಯಕ್ಕೆ ಬಂದಿತ್ತು.
ಹೌದು
ಕಾರುಣಿ ಹಬ್ಬ ಸನಿಯಕ್ಕೆ ಬಂದಿತ್ತು. ಹೌದು ಸಿದ್ಧ ಹಿರಿಯವ ಇದ್ದ.
ಹೌದ್ರಿಪ್ಪ.
ಅವಾಗ ಭಕ್ತರ ಮನ್ಯಾಗ ಊಟ ಕೂತಿದ್ದ. ಕಿಚಡಿ ತಂದು ನೀಡ್ತಾರ, ಅನ್ನ ತಂದು ನೀಡ್ತಾರ. ಯಾರಿಗೆ?
ಯಾರಿಗ್ ನೀಡ್ತಾರ್ರಿಪ್ಪ?
ಹೌದು ಸಿದ್ಧಗ.
ಹಾ ಹಾ
ಅವಾಗ ಇವತ್ತಾಕೆ ನಿಮ್ಮ ಮನೆ ಒಳಗೆ ಅನ್ನ ಮಾಡಿರಂದಾಗಿಂದ ಕಾರುಣ್ಯ ಹಬ್ಬದ ಭಕ್ತರು ಹೇಳ್ತಾರ ಅವನಿಗೆ.
ಹಾ ಹಾ
ಅವಾಗ ವಿಚಾರ ಮಾಡ್ತಾನ, ಕಾರುಣ್ಯ ಕರಿ ನಾನೇ ಹಿರಿಯವ, ನಾನೇ ಹರಿಬೇಕಾಗಿತ್ತ ತಿಳ್ಕೊಂಡು ಓಡಾಡಿ ಬರ್ತಾನೆ.
ಏನಂತ?
ಎಲ್ಲಿಗೆ? ಬಿವ್ರಿ ಊರಿಗೆ.
ಹೌದ್ರಿ ಸರ.
ಅವಾಗ ಕಾರುಣ್ಯ ಕರಿ ಹಬ್ಬ ಹರಿದು ಮುಗಿಸಿದ್ದ.
ಹೌದ್ ಹೌದು.
ಯಾರ? ಬಿಳಿಯಾನಿಸಿದ್ದ.
ಹೌದ್ರಿ ಸರ.
ಅವಾಗ ಯಾವಾಗ ನಾ ಭಕ್ತರ ಮನೆಗೆ ಹೋಗಿನೋ ಅವಾಗ ನಂಗ ಅಶೋಭ ಆಗ್ಯದ, ನನ್ನ ಗೌರಿಗೆ ಹೋಗ್ಯದ, ಇನ್ನು ಹೊಳ್ಳಿ ನಾ ಭಕ್ತರ ಮನೆಗೆ ಹೋಗಬಾರ್ದ ತಿಳ್ಕೊಂಡು ತನ್ನ ಮನದಾಗ ಗಟ್ಟಿ ಮಾಡಿಬಿಟ್ಟ ನಾವು ಸಿದ್ಧ.
ಹಾ ಹಾ ಹೌದ್ ಹೌದ್ರಿ ಸರ.
ಅಂದಿಂದ ಹಿಡಿದು ಇಂದಿನವರೆಗೂ ಭಕ್ತರ ಮನೆಗೆ ಹೌದು ಸಿದ್ಧ ಹೋಗಂಗಿಲ್ಲ.
ಭಕ್ತರ ಮನೆಗೆ ಹೋಗಿಲ್ಲ. ಹೌದ್ ಹೌದ್ರಿ ಸರ.
ಇದನ್ನು ಬಿಟ್ಟು ಬೇರೆ ಏನಾರ ಇತ್ತಂದ್ರ ಹೇಳ್ಬೋದು.
ಹೇಳ್ಬೋದು.
ಅದಕ್ಕೆ ಬಹಳ ಏನು ಮಾತಾಡೋದು ಬೇಡ.
ಇಲ್ಲ ಐತ್ ನೋಡಿ.
ಐದೇ ಐದು ನುಡಿ ಚಾಲ ಹಾಡ್ತೇವು.